ನಿಮ್ ತಪ್ಪು ಪ್ರಪೋಸಲ್ ಮಾಡಿ ಕೆಲವರೆಲ್ಲ ಪಾಪ ಸಣ್ಣ ಸಣ್ಣ ರೈತ ಕೆಲವರ ಹೆಸರಲ್ಲಿ ಖಾತೆ ಒಬ್ಬರ ಹೆಸರಲ್ಲಿದೆ ನಾಲ್ಕು ಅಂದ್ರೆ ವಾರಿಸಿದ ಹತ್ತು ಜನ ನೂರಕ್ಕೆ ತೊಂಬತ್ತು ಭಾಗ ಇಲ್ಲಿ ನಾವು ನೋಡಿರೋ ಪೈಕಿ ಸಣ್ಣ ರೈತರಲ್ಲಿ ಇಷ್ಟಾದ್ರೂ ಕೂಡ ಈ ದೇಶದಲ್ಲಿ ಸಂವಿಧಾನ ಸರ್ವೋಚ್ಚ ಸಂವಿಧಾನಕ್ಕೆ ಬೇರಿದವು ತಾವು ಅಲ್ಲ ನಾನು ಅಲ್ಲ ಅವರೂ ಅಲ್ಲ ಚೌಕಟ್ಟು ಕೊಡಗೆ ನಾವು ಕೆಲಸ ಮಾಡಬೇಕಾಗುತ್ತೆ ಈಗ ಆತ್ರಾತ್ರವಾಗಿ ಹತ್ರವಾಗಿ ನೋಟಿಫಿಕೇಶನ್ ಹೊಡೆಸಿದ್ರು ಒಂದು ವರ್ಷ ಆಗೋಯ್ತು ವಹಿವಾಟು ಮಾಡಬಾರ್ದು ಅಂತೇಳಿ ಸಬ್ ಮಿನಿಸ್ಟರ್ ಆಫೀಸ್ಗೆ ನಿಮಿಷ ಪಡಬಾರ್ದು ಕಷ್ಟ ಎಲ್ಲ ರೈತರು ಆಯಿತು ಕಳೆದೇ ಹೋಯಿತು ಈಗ ತಾವು ನೋಡಿ ಮೊನ್ನೆ ಕೆಲವು ಬಂದಾಗ ಹಿಂದಿನ ಮೀಟಿಂಗ್ ಅಲ್ಲಿ ಸುಮಾರು ಜನ ರೈತರು ಇವತ್ತು ನಾವು ಬಂದು ಕೂತವ್ರಿಗೆ ಎದುರುಗಡೆ ಚೇರ್ ಹಾಕಿ ಕೊಡ್ಸಿ ಏನಪ್ಪ ನಾವು ಹೇಳೋದು ಇಷ್ಟೇ ಅವರೆಲ್ಲರ ಎದುರಿಗೆ ಅವ್ರಿಗೂ ಅರ್ಥ ಆಗೋರಿಗೆ ನಿಮಗೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಯಾರಾದರೂ ರೈತರು ತಮ್ಮ ಭೂಮಿಯನ್ನು ಖುಷಿಯಿಂದ ಸ್ವೈಚ್ಛೆಯಿಂದ ಕಮಿಸಾಕಾಗಿದೆ ವ್ಯವಸಾಯ ಬಿಟ್ಕೊಳ್ತೀವಿ ಅಂದ್ರೆ ನೀವು ಮಾರಾಯಣ ತಗೊಂಡು ಹೋಗ್ಲಿ ಸ್ವಾಧೀನ ಮಾಡಿಕೊಳ್ಳಿ ಆದರೆ ಇಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ರೈತ ನಾವು ಬಿಡಕ್ಕೆ ತಯಾರಾಗಿರ್ತಾರೆ ಅದ್ರ ಪೈಕಿ ಒಂದು ಗುಟ್ಟೆ ಕೂಡ ನೀವು ಸ್ವಾಧೀನ ಮಾಡೋದಕ್ಕೆ ನಾವು ಬಿಡುವುದಿಲ್ಲ ಆಗುವುದಿಲ್ಲ ಇದು ನಮ್ಮ ಸ್ಪಷ್ಟ ಅಭಿಪ್ರಾಯ ನಿಮಗೂ ಕಾನೂನು ಅರ್ಥವಾಗುತ್ತೆ ನಾವು ಶಾಸನ ರಚನೆ ಮಾಡೋ ಸ್ಥಾನದಲ್ಲಿ ಇವತ್ತು ಕೆಳಗೆ ಇಳಿದೀವಿ ಇದೆಲ್ಲ ಜೀವನದಲ್ಲಿ ಚಕ್ರ ನಡೀತಾ ಇದೆ ಬಲತ್ಕಾರದಿಂದ ಭೂಮಿಯನ್ನ ವಶಪಡಿಸಿಕೊಳ್ಳಿಕ್ಕೆ ಆಗೋದಿಲ್ಲ ಮಾಡಬಾರ್ದು ಸ್ವೈಚ್ಛೆಯಿಂದ ಕೊಡೋದನ್ನು ನೀವು ತಗೊಳಕ್ಕೆ ನಮ್ಮ ಅಭ್ಯತ್ರ ಇರುವುದಿಲ್ಲ ನಾನು ಅವರಿಗೆಲ್ಲ ಏನು ಬುದ್ಧಿವಾದ ಅಂದರೆ ಕ್ಯೂನಲ್ಲಿ ನಿಂತ್ಕೋಬಾರ್ದು ವೃದ್ಧಿ ಬರಬಾರ್ದು ಒಬ್ರೊಬ್ಬರಾಗಿ ಎಲ್ಲರೂ ಒಬ್ಬರೇ ತಗೊಂಡು ಕೊಟ್ಟರೆ ಅದು ಕೂಡ ಮತ್ತೆ ತಪ್ಪತ್ತ ಕಲ್ಪನೆ ಮಾಡುತ್ತೆ ಸಂಘಟನೆ ಮಾಡ್ಕೊಂಡಿದ್ದೀನಿ ಗ್ಯಾಂಗ್ ಹಂಗೂ ಆಗಬಾರ್ದು ಒಬ್ರೊಬ್ಬರು ಬಂದು ಕೂತ್ಕೊಂಡು ಏನು ಬರೆದಿದ್ದೀರಿ ನಿಮ್ದು ಯಾವ ಸರ್ವೆ ನಂಬರು ಯಾವ ಊರು ನಿಮ್ಗೆ ಇಷ್ಟ ಇದೆ ಇಲ್ಲ ತಿಳಿಸ್ಬಿಡಿ ನಾವು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡಿಕೊಡ್ತೇವೆ ಭೂ ಸ್ವಾಧೀನ ಅಧಿಕಾರಿಯಾಗಿದ್ದೇವೆ ದೇವ್ನಹಳ್ಳಿ ಮೊನ್ನೆ ತನಕ ತೀರ್ಮಾನ ಆಗಿದೆ ಮಾನ್ಯ ಮುಖ್ಯಮಂತ್ರಿಗಳೇ ಬಹಿರಂಗವಾಗಿ ಹೇಳಿದ್ದಾರೆ ನಾವು ಇಷ್ಟ ಇಲ್ಲದೆ ಅಂತ ಕರ್ಸು ದೌರ್ಜನ್ಯ ತಗೊಳ್ಳೋದಿಲ್ಲ ನೋಟಿಫಿಕೇಶನ್ ಡ್ರಾಪ್ ಮಾಡಿದ್ದೇವೆ ಅನ್ನೋ ಪದ್ದಾರೆ ಸ್ವಇಚ್ಛೆಯಿಂದ ಕೊಡೋವರಿಗೆ ನಮ್ಗೆ ಇವಾಗ ನಾವು ಹೇಳೋದಷ್ಟೇ ಬೇರೆ ಇನ್ನೇನು ಮಾತುಕತೆಗೆ ಅವಕಾಶ ಇಲ್ಲ ಅತ್ಯಂತ ಸೌಹಾರ್ದತವಾಗಿ ನಡ್ಕೊಂಡು ಹೋಗುತ್ತೆ ರೈತರಿಗೆಲ್ಲ ತಿಳುವಳಿಕೆ ಕೊಟ್ಟಿದ್ದೀವಿ ಇಲ್ಲಿ ರಾಜಕಾರಣವೂ ಇಲ್ಲ ಎಲೆಕ್ಷನ್ನೂ ಇಲ್ಲ ಯಾರ ಹೆಸರು ನಾವು ತಗೊಳ್ಬೇಕಾಗಿಲ್ಲ ಅನಾವಶ್ಯಕವಾಗಿ ಕೆಲಸಕ್ಕೆ ಬಾರದ ಪದಗಳನ್ನು ಬಳಸಬೇಕಾಗಿಲ್ಲ ಸರ್ಕಾರದ ಉದ್ದೇಶ ಇಲ್ಲಿ ಸಫಲ ಆಗೋದಿಲ್ಲ ಬೇರೆ ಏನೆಲ್ಲಾದರೂ ಮಾಡಲಿಕ್ಕೆ ಇದುವರೆಗೆ ನಾವು ವಿಚಾರಣೆ ಮಾಡ್ತೀವಿ ಬಹುತೇಕ ತೊಂಬತ್ತು ಬಾರದ ಜನರಿಗೆ ಇಷ್ಟ ಇಲ್ಲ ಈ ವೇಳೆ ಇಲ್ಲಿ ಸರ್ಕಾರದ ಭೂಮಿ ಇತ್ತು ಸರ್ಕಾರದ ಭೂಮಿ ಬೇಕಂತ ತಗೊಂಡು ಮಾಡ್ಲಿಲ್ಲ ಮಾಡಿ